ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Media Stars Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೀತಾರಾಮ ಧಾರಾವಾಹಿಯ ಈ ವಾರದ ಸಂಪೂರ್ಣ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬ ಸಂಪೂರ್ಣ ವಿವರ ಇಲ್ಲಿದೆ. ಅದನ್ನು ತಿಳಿಯುವ ಮುಂಚೆ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ದೇಸಾಯಿ ಗ್ರೂಪ್ ಆಫ್ ಕಂಪನೀಸ್ ವತಿಯಿಂದ ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಒಂದು ದೊಡ್ಡ ಸೆಲೆಬ್ರೇಷನ್ ನಡೀತಾ ಇದೆ. ಆ ಸೆಲೆಬ್ರೇಷನಲ್ಲಿ ಆಫೀಸ್ನ ವರ್ಕರ್ಸ್ ಪ್ರತಿಯೊಬ್ಬರು ಕೂಡ ಅಟೆಂಡ್ ಆಗಿರ್ತಾರೆ. ಇತ್ತ ವಠಾರದಲ್ಲೂ ಕೂಡ ಸಂಕ್ರಾಂತಿಯ ಸೆಲೆಬ್ರೇಷನ್ ಜೋರಾಗೇ ಇರುತ್ತೆ. ಸೀತಾ ಇನ್ನು ಮನೆಯಲ್ಲೇ ಇರ್ತಾಳೆ. ಆಗ sihi, ಸೀತಮ್ಮ ಎಲ್ಲರಿಗೂ ವಿಶ್ ಮಾಡಿದೆ, ಆದರೆ ನನ್ನ ಫ್ರೆಂಡಿಗೆ ವಿಶ್ ಮಾಡಿಲ್ಲ ಗೊತ್ತಾ? ಅಟ್ಲೀಸ್ಟ್ ಈ ಎಳ್ಳು ಬೆಲ್ಲವನ್ನಾದರೂ ನನ್ನ ಸ್ನೇಹಿತನ ಕೊಡು, ನನ್ನ ಫ್ರೆಂಡಿಗೆ ಕೊಡು ಅಂತ sihi ಹೇಳ್ತಾಳೆ. ಆಗ ಅವನಿಗೆ ಗೊತ್ತಾಗುತ್ತೆ ಇದು ನಾನೇ ಮಾಡಿದ್ದು ಅಂತೇಳಿ ಹಾರ್ಟ್ ಶೇಪಲ್ಲಿ ಒಂದು ಎಳ್ಳು ಬೆಲ್ಲವನ್ನು ಮಾಡಿ sihi ಕೊಡ್ತಾಳೆ. ಹಾಗೆ ಅಜ್ಜಿ ತಾತ ಬಂದು ಕೂಡ ವಿಶ್ ಮಾಡ್ತಾರೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತೇಳಿ ಸೀತಂಗೆ ಸಿಹಿಗೆ ವಿಶ್ ಮಾಡಿ ಎಳ್ಳು ಬೆಲ್ಲ ಕೊಡ್ತಾರೆ. sihi ಕೂಡ ವಿಶ್ ಮಾಡಿ, ಸೀತಮ್ಮ ಇವತ್ತು ನಿನ್ನ ಜೊತೆ ನಾನು ಬರ್ತೀನಿ ಅಂತ ಹೇಳ್ತಾಳೆ. ನಾನು ಅಲ್ಲಿ ಬಂದರೆ ನನ್ನ ಫ್ರೆಂಡ್ ನೋಡ್ಬೋದು ಅಂತ ಹೇಳ್ತಾಳೆ. ಅದಕ್ಕೆ ಸೀತಾ, ಇಲ್ಲ sihi ಪುಟ, ಇವತ್ತು ತುಂಬ ಕೆಲಸ ಇದೆ ಆಫೀಸಲ್ಲಿ ಅಂತ ಹೇಳಿ ಹೋಗುವಾಗ ಆಫೀಸ್ನಲ್ಲಿ ಇವತ್ತು ಸಂಕ್ರಾಂತಿ ಸೆಲೆಬ್ರೇಷನ್ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಅಜ್ಜಿ, ಹೌದಾ, ಹಾಗಿದ್ರೆ ಈ ನಾರ್ಮಲ್ ಡ್ರೆಸ್ಸಲ್ಲಿ ಹೋಗ್ಬೇಡಮ್ಮ, ಸೀರೆ ಉಟ್ಕೊಂಡು ಹೋಗು ಅಂತ ಹೇಳ್ತಾರೆ. ಅದೇ ಮಾತಿನಂತೆ ಸೀತಾ ಸೀರೆಯನ್ನು ಹಾಕ್ಕೊಂಡು ಆಫೀಸ್ಗೆ ಹೋಗಿದ್ದಾರೆ. ಬಟ್ ಸೆಲೆಬ್ರೇಷನ್ ಇದ್ದದ್ದು ಆಫೀಸ್ನಲ್ಲ, ಹೊರಗಡೆ ಸೆಲೆಬ್ರೇಷನನ್ನು ಇಟ್ಕೊಂಡಿರ್ತಾರೆ. ಸೊ ತುಂಬಾ ಜೋರಾಗಿ ಸಂಕ್ರಾಂತಿ ಸೆಲೆಬ್ರೇಷನ್ ನಡೀತಾ ಇದೆ. ಅಲ್ಲಿಗೆ ಸೀತಾ ಹಾಗೂ ಪ್ರಿಯಾ ಇಬ್ಬರು ಕೂಡ ಹೋಗ್ತಾರೆ. ವರ್ಕರ್ಸ್ಗಳೆಲ್ಲ ತುಂಬಾ ಖುಷಿಯಾಗಿ, ಸರ್ ತುಂಬಾ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು ಸರ್ ಅಂತ ಹೇಳ್ತಾರೆ ರಾಮಿಗೆ. ಆಗ ರಾಮ್, ಈ ಕ್ರೆಡಿಟ್ಸ್ ಎಲ್ಲ ಅಶೋಕಿಗೆ ಹೋಗಬೇಕು ಅಂತ ಹೇಳ್ತಾರೆ. ಅಶೋಕ್ ಇಲ್ಲಿ ರಾಮ್ ತನ್ನ ಮನಸ್ಸಿನ ಭಾವನೆಯನ್ನು ಸೀತಾಗೆ ವ್ಯಕ್ತಪಡಿಸಲಿ, ಆಫೀಸ್ನಲ್ಲಿದ್ದರೆ ಏನೂ ಮಾಡೋಕ್ಕಾಗಲ್ಲ, ಇಲ್ಲಾದರೆ ಎಲ್ಲ ಓಪನ್ ಅಪ್ ಆಗಿ ಹೇಳ್ಬೋದು ಅಂತೇಳಿ ಈ ಒಂದು ಸೆಲೆಬ್ರೇಷನ್ನ ಅರೇಂಜ್ ಮಾಡಿರ್ತಾರೆ. ಸೊ ಅದರಂತೆ ರಾಮ್ ಕೂಡ ರೆಡಿಯಾಗಿದ್ದಾರೆ. ಇಲ್ಲಿ ರಾಮ್, ಸೀತಾನ ನೋಡಿದ್ರೆ ಹೇಳೋಕೆ ಭಯ ಆಗುತ್ತೆ ಕಣೋ, ಅಂಥದ್ರಲ್ಲಿ ಆ sihi ಹೇಗಿದ್ದಾಳೋ, ಅವ್ರ ಕಣ್ಣು ನೋಡೋಕೆ ತುಂಬಾ ಭಯ ಅಂತೇಳಿ ಅಶೋಕ್ಗೆ ಹೇಳ್ತಾ ಇರ್ತಾರೆ. ಅಶೋಕ್ ಕೂಡ ಅದೆಲ್ಲ ಗೊತ್ತಿಲ್ಲ ಮಗ, ಇವತ್ತು ನಿನ್ನ ಪ್ರೀತಿನ ಎಲ್ಲ ವಿಷಯನೂ ನೀನು ಸಂಪೂರ್ಣವಾಗಿ ಹೇಳಬೇಕು ಅಂತ ಅಶೋಕ್ ರಾಮನ ಮೇಲೆ ಭಾರ ಹಾಕಿ, ವರ್ಕರ್ಸ್ಗಳೆಲ್ಲ ಇಲ್ಲೇ ಇದ್ದರೆ ತೊಂದರೆ ಆಗುತ್ತೆ ಅಂತೇಳಿ ಅವ್ರನ್ನೆಲ್ಲ ಕರ್ಕೊಂಡು, ತುಂಬಾ ಆ್ಯಕ್ಟಿವಿಟೀಸ್ ಇದೆ, ಇಲ್ಲೇ ಇದ್ದರೆ ಹೇಗೆ ಅಂತ ಎಲ್ಲರನ್ನು ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆಗ ಸೀತಾ ಕೂಡ ಹೋಗೋಕ್ಕೆ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ರಾಮ್ ವಿಶ್ you happy Sankranti ಹೇಳ್ತಾರೆ. ಸೊ ಸೀತಾ ಕೂಡ ಸಂಕ್ರಾಂತಿಯ ಶುಭಾಶಯಗಳನ್ನ ಹೇಳ್ತಾರೆ. ಇತ್ತ ರಾಮ್, ನಾನು ನಿಮ್ಮ ಜೊತೆ ಏನೋ ಮಾತಾಡಬೇಕು ಅಂತ ಹೇಳ್ತಾರೆ. ಹಾಗಂತ ಹೇಳಿ ಹೇಳೋಷ್ಟರಲ್ಲಿ ಅಲ್ಲಿಗೆ ಮನೆಯವರೆಲ್ಲ ಬಂದಿರ್ತಾರೆ. ಭಾರ್ಗವಿ ಚಿಕ್ಕಿ, ಸೂರಿ ತಾತ, ವಿಶ್ವ ಎಲ್ಲರೂ ಬಂದಿರ್ತಾರೆ. ಸೊ ರಾಮ್ ಅವ್ರನ್ನೆಲ್ಲ welcome ಮಾಡೋಕೆ ಅಲ್ಲಿಗೆ ಹೋಗ್ತಾರೆ. ಇತ್ತ ಹೇಳೋಕ್ಕಾಗಲ್ಲ, ಹೀಗೆ ಬಂದ ತಾತ ತುಂಬಾ ಖುಷಿ ಆಗ್ತಾರೆ. ನನ್ನನ್ನು ಮನೇಲಿರು ಅಂತ ಹೇಳ್ದಲ್ಲ, ಬಟ್ ನಾನು ಹೇಗೆ ಮನೇಲಿರಲಿ, ನನಗೆ ಇದನ್ನೆಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗ್ತಿದೆ. ನಿಮ್ಗಳ ಜೊತೆ ಎಲ್ಲ ಸೇರಬೇಕು ಅನ್ನೋದು ನನ್ನ ಆಸೆ. ಆದರೆ ಏನು ಮಾಡಲಿ, ನನ್ನ ಮೊಮ್ಮಗ ಇದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಅಂದರೆ ನನ್ನ ಆರೋಗ್ಯದ ಮೇಲೆ ಅವನಿಗೆ ಅಷ್ಟು ಆಸಕ್ತಿ ಇದೆ ಅಂತ ಹೇಳ್ತಾರೆ ತಾತ. ಇಲ್ಲಿ ರಾಮ್ ಸೀತಾಳನ್ನು ತಡೆದು ಮತ್ತೊಮ್ಮೆ ತನ್ನಲ್ಲಿರುವ ಭಾವನೆಗಳನ್ನು ವ್ಯಕ್ತಪಡಿಸೋಕೆ ಹೋಗ್ತಾರೆ. ಸೀತಾ, ಎಲ್ಲ ವರ್ಕರ್ಸ್ ತುಂಬಾ ಖುಷಿಯಾಗಿದ್ದಾರೆ, ನೀವು ಖುಷಿಯಾಗಿದ್ದೀರಾ, ಬಟ್ ನಾನು ಖುಷಿಯಾಗಿಲ್ಲ. ಯಾಕಂದರೆ ನೀವು ಮೊದಲಾಗಿ ನನ್ನ ಹತ್ರ ಹಾಗಿಲ್ಲ. ಹೀಗಂದಾಗ ಸೀತಾ, ಹೌದಾ, ಎಲ್ಲರೂ ಖುಷಿಯಿಂದ ಇದ್ದಾರೆ, ನಾನು ಖುಷಿಯಿಂದ ಇದ್ದೀನಿ, ನೀವು ಕೂಡ ಹ್ಯಾಪಿಯಾಗಿರಿ ಅಂತೇಳಿ ಮಾತನ್ನು ಕೇಳಿಸ್ಕೊಳ್ಳಲ್ಲ. ಇತ್ತ ಗಾಳಿಪಟದ ಸ್ಪರ್ಧೆ ಕೂಡ ಆಯೋಜಿಸುತ್ತಾರೆ. ಎರಡು ಗ್ರೂಪ್ ಮಾಡಿ, ಒಂದು ಸೀತಾ ಗ್ರೂಪ್, ಮತ್ತೊಂದು ಭಾರ್ಗವಿಯವರ ಗ್ರೂಪ್. ಚೀಟಿ ಎತ್ತಿ ಯಾರು ಯಾವ ಗ್ರೂಪಿಗೆ ಸೇರ್ತಾರೆ ಅನ್ನೋದನ್ನು ಎತ್ತುತ್ತಾ ಇರ್ತಾರೆ. ಹೀಗಿರುವಾಗ ರಾಮ್ ಕೂಡ ಸೀತಾ ಅವ್ರ ಗ್ರೂಪಿಗೆ ಸೇರ್ತಾರೆ. ಆಗ ಭಾರ್ಗವಿಯವರು, ಅಪ್ಪು ನಮ್ಮ ಕಡೆ ಮೆಂಬರ್ಸ್ ಕಡಿಮೆ ಇದ್ದಾರೆ, ನೀನು ನಮ್ಮ ಜೊತೆ ಸೇರಬೇಕು ಅಂತೇಳಿ ಅವ್ರ ಟೀಮಿಗೆ ಸೇರಿಸ್ಕೊತಾರೆ. ಇತ್ತ ರಾಮ್ ಮತ್ತು ಸೀತಾ ಎರಡು ಗ್ರೂಪ್ಗಳ ಮಧ್ಯೆ ಆ್ಯಕ್ಟಿವಿಟೀಸ್ಗಳು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಸೀತಾ ಹಾಗೂ ರಾಮ್ ಅವರವರ ಹೆಸರಿನ ಗಾಳಿಪಟವನ್ನು ಹಾರಿಸ್ತಾ ಇರ್ತಾರೆ. ಇಲ್ಲಿ ರಾಮ್ ಹಾಗೂ ಸೀತರ ಗಾಳಿಪಟ ಅತಿ ಎತ್ತರಕ್ಕೆ ತಲುಪಿರುತ್ತೆ. ಸೊ ಹೀಗಿರುವಾಗ ರಾಮ್ ಮಾತನ್ನು ಸ್ಟಾರ್ಟ್ ಮಾಡ್ತಾರೆ. ಸೀತಾ ಗಾಳಿಪಟ ಬಿಡ್ತಾ ಹಾಗೆ ನಿಂತಿರ್ತಾರೆ. ಅವ್ರ ಹಿಂಭಾಗದಲ್ಲಿ ಬಂದ ರಾಮ್, ಸೀತಾ, ಪ್ರತಿಯೊಬ್ಬರ ಜೀವನದ ಸೂತ್ರ ನಮ್ಮ ಕೈಲಿರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಯಾವಾಗ ಯಾವ ಕ್ಷಣದಲ್ಲಿ ಬೇರೆಯವ್ರ ಕೈಗೆ ಹೋಗುತ್ತೋ, ಯಾವಾಗ ಕೆಳಗೆ ಬೀಳುತ್ತೋ, ಸೊ ದಯವಿಟ್ಟು ನನ್ನನ್ನು ಕೆಳಗೆ ಬೀಳಿಸ್ಬೇಡಿ ಸೀತಾ ಅಂತೇಳಿ ಹೇಳ್ತಾರೆ ರಾಮ್. ಆಗ ಸೀತಾ, ಹೌದಾ, ನೀವು ಹೇಳೋದು ನೋಡಿದ್ರೆ ರಾಮ್, ನಿಮ್ಮ ಜೀವನ ಏನೋ ನನ್ನ ಕೈಲೇ ಇದೆ ಅನ್ನೋ ಹಾಗೆ ಹೇಳ್ತಾ ಇದ್ದೀರಾ, ದಯವಿಟ್ಟು ಹೀಗೆಲ್ಲ ಹೇಳ್ಬೇಡಿ ಅಂತ ಹೇಳ್ತಾಳೆ. ಹಾಗೆ ನೀವು ಇದನ್ನೆಲ್ಲ ಹೇಳ್ತಾ ಇದ್ರೆ ನಾನು ಇಲ್ಲಿಂದ ಹೋಗ್ತೀನಿ ಅಂತೇಳಿ ದೂರ ಹೋಗ್ತಾ ಇರ್ತಾಳೆ. ಆಗ ಸ್ಟೇಜಿಂದ ಕೆಳಕ್ಕೆ ಸ್ಲಿಪ್ ಆಗಿ ಬೀಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಓಡಿ ಬಂದು ಸೀತಾಳನ್ನು ಗಟ್ಟಿಯಾಗಿ ಹಿಡಿದ ರಾಮ್. ಹೀಗಿರುವಾಗ ಆಕಾಶದಲ್ಲಿ ಸೀತಾರಾಮ ಎಂಬುವ ಗಾಳಿಪಟ ಇಬ್ಬರು ಕೂಡ ಒಂದಾಗಿ ನಿಲ್ಲುತ್ತೆ. ಅದೇ ರೀತಿ ಇಲ್ಲಿ ಭೂಮಿಯಲ್ಲೂ ಕೂಡ ಸೀತಾರಾಮ ಒಟ್ಟಿಗೆ ಕೈ ಕೈ ಹಿಡಿದು ನಿಂತಿರ್ತಾರೆ. ಸೀತಾ, ನಾನು ಯಾವತ್ತೂ ನಿಮ್ಮ ಕೈಯನ್ನು ಬಿಡಲ್ಲ, ನಾನು ಯಾವಾಗಲೂ ನಿಮ್ಮನ್ನ ಕೆಳಗೆ ಬೀಳೋಕೆ ಬಿಡೋದಿಲ್ಲ ಅಂತೇಳಿ ರಾಮ್ ಬಿಗಿಯಾಗಿ ಹಿಡ್ಕೊಂಡಿರ್ತಾನೆ. ಇದನ್ನೆಲ್ಲ ನೋಡಿದ ಸೂರಿತಾತ ಹಾಗೂ ಭಾರ್ಗವಿ ಇದನ್ನು ಗಮನಿಸ್ತಾ ಇರ್ತಾರೆ. ಭಾರ್ಗವಿ ಕೂಡ ತುಂಬಾ ಕೋಪವಾಗಿರ್ತಾಳೆ. ಇತ್ತ ಸೂರಿತಾತ ಏನೋ ಹೇಳ್ತಾ ಇದ್ದಾನಲ್ಲ ರಾಮ್ ಅಂತ ಅನ್ಕೋತಾರೆ. ಹಾಗೆ ಸೀತಾ ಅಲ್ಲಿಂದ ಬಂದು ಎಲ್ಲರಿಗೂ ಕೂಡ ಎಳ್ಳು ಬೆಲ್ಲ ಕೊಡ್ತಾರೆ. ಹಾಗೆ ಪ್ರಿಯಾ ಅದನ್ನು ತಿಂದು ಬಿಗ್ ಬಾಸ್ ತಾತನಿಗೂ ಕೊಟ್ಬಿಡು ಅಂತ ಹೇಳ್ತಾಳೆ. ಆಗ ಸೀತಾ ಸೂರಿ ತಾತನಿಗೆ ಎಳ್ಳು ಬೆಲ್ಲ ಕೊಡ್ತಾಳೆ. ತಕ್ಷಣ ಭಾರ್ಗವಿ ಅಲ್ಲಿಗೆ ಬಂದು, ಮಾವ ಹೀಗೆ ಹೊರಗಡೆ ತಿಂಡಿ ತಿನ್ನಬಾರ್ದು ನೀವು ಅಂತ ಹೇಳ್ತಾರೆ. ಅದಕ್ಕೆ ಸೂರಿ ತಾತ, ಇದು ಹೊರಗಡೆದೆಲ್ಲಮ್ಮ ಬಂತು, ಇದು ನಮ್ಮ ಸೀತಾ ಮಾಡಿರೋ ತಿಂಡಿ, ಮನೆಯಲ್ಲಿ ಪರಿಶುದ್ಧವಾಗಿ ಮಾಡಿರ್ತಾಳೆ, ತುಂಬಾ ಚೆನ್ನಾಗಿ ಇದೆ, ನೀನು ತಿನ್ನು ಅಂತ ಹೇಳ್ತಾರೆ. ಹಾಗಲ್ಲ ಮಾವ, ನೀವು ಟ್ಯಾಬ್ಲೆಟ್ಸ್ ತೋತಿಲ್ಲ ಅದಕ್ಕೆ ಅಂತ ಹೇಳ್ತಾಳೆ ಭಾರ್ಗವಿ. ಅಲ್ಲಮ್ಮ, ಇದು ತಿಂದು ಏನಾಗುತ್ತೆ, ನಾನು ತಿಂದರೆ ಈ ಎಳ್ಳುಂಡೆಗೆ ಏನಾರು ಆಗಬೇಕಷ್ಟೇ, ತಗೋ ತಿನ್ನು ಅಂತೇಳಿ ಭಾರ್ಗವಿಗೂ ಕುಡಿಸ್ತಾನೆ. ಬಟ್ ಭಾರ್ಗವಿ ಮಾತ್ರ ಅದನ್ನು ತಿನ್ನಲ್ಲ, ಕೈಯಲ್ಲಿ ಹಾಗೆ ಇಟ್ಕೊಂಡಿರ್ತಾರೆ.
ಹೀಗೆ ಎಲ್ಲರಿಗೂ ಎಳ್ಳು ಬೆಲ್ಲ ಕೊಟ್ಟ ಸೀತಾ, ರಾಮ್ಗೆ ಎಳ್ಳು ಬೆಲ್ಲ ಕೊಟ್ಟಿಲ್ಲ ಅಂದರೆ ತಪ್ಪಾಗುತ್ತೆ, ಎಲ್ಲರಿಗೂ ಕೊಟ್ಟಿದ್ದೀನಿ, ಇವ್ರಿಗೂ ಕೊಡೋಣ ಅಂತೇಳಿ ಹೋಗ್ತಾರೆ. ಆಗ ರಾಮ್ ಸಿಹಿ ಮಾಡಿದ ಹಾರ್ಟ್ ಶೇಪಿನ ಎಳ್ಳು ಬೆಲ್ಲವನ್ನು ತಗೋತಾರೆ. ಸೀತಾ, ನೀವೇನು ಅಂದ್ಕೊಳ್ಳಿಲ್ಲ ಅಂದರೆ ನಾನು ಸಿಹಿ ಜೊತೆ ಮಾತಾಡ್ಬೋದಾ, ವಿಶ್ ಮಾಡ್ಬೋದಾ? ಇವತ್ತು ಸಂಕ್ರಾಂತಿ, ಸೊ ನಾನು ಅವಳ ಜೊತೆ ಮಾತಾಡಬೇಕು ಅಂತಾರೆ. ಇಲ್ಲ ಸರ್, ಆಗಲೇ ಫೋನ್ ಮಾಡಿದ್ಲು, ನೆಟ್ವರ್ಕ್ ಇಶ್ಯೂ ಇದರಿಂದ ಮಾತಾಡೋಕ್ಕಾಗಲಿಲ್ಲ ಅಂತೇಳಿ ಪ್ರಿಯಾ ಹೇಳ್ತಾಳೆ. ಈತ ಸೀತಾ, ಇಲ್ಲ ಆಗಲ್ಲ, ನೀವೇನೋ ವಿಶ್ ಮಾಡ್ತೀನಿ ಅಂತ ಹೇಳ್ತೀರಾ, ಬಟ್ ಸಿಹಿ ತುಂಬಾ ಅಟ್ಯಾಚ್ಮೆಂಟ್ ಮಾಡ್ಕೊಡ್ತಾಳೆ, ಬೇಡ ಇದೆಲ್ಲ ಅಂತ ಹೇಳ್ತಾಳೆ. ರಾಮ್ ಕೂಡ this is too much Sita ಅಂತ ಹೇಳ್ತಾರೆ. ಇತ್ತ ಸೀತಾ ಸಿಹಿಗೆ ಆಲ್ರೆಡಿ ಫೋನ್ ಮಾಡಿರ್ತಾಳೆ. ಸೊ ಮಾಡಿದಾಗ ಅಲ್ಲಿ ಬ್ಯಾಕ್ಗ್ರೌಂಡನ್ನು ನೋಡಿದ ಸಿಹಿ ವಿಡಿಯೋ ಕಾಲ್ ಮೂಲಕ ಸೀತಮ್ಮ ಎಲ್ಲಿದ್ದಾಳೆ ಅಂತ ನೋಡ್ತಾಳೆ. ಸೀತಮ್ಮ ಎಷ್ಟು ಚೆನ್ನಾಗಿದೆ ಜಾಗ, ಎಲ್ಲಿದ್ದಾರೆ ಅಂತ ಕೇಳಿರ್ತಾಳೆ. ಅದಕ್ಕೆ ಇದು ನಾನು ಹೊರಗಡೆ ಬಂದಿದ್ದೀನಿ ಸಿಹಿ, ಸಂಕ್ರಾಂತಿ ಹಬ್ಬಕ್ಕೆ ಇಲ್ಲಿ ಗಾಳಿಪಟ ಬಿಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೀತಮ್ಮ ಹೌದಾ, ನಾನು ಅಲ್ಲಿ ಬರಬೇಕಿತ್ತು ಅಂತ ಹೇಳ್ತಾಳೆ. ಅಷ್ಟಲ್ಲಿ ನೆಟ್ವರ್ಕ್ ಪ್ರಾಬ್ಲಮಿಂದ ಫೋನ್ ಕಟ್ಟಾಗಿರುತ್ತೆ. ಇಲ್ಲಿ ಸೂರಿ ತಾತ ಸೀತಾನ ನೋಡಿ, ಸೀತಮ್ಮ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಿಮ್ಮ ಮನೇಲೆಲ್ಲ ಹೇಗಿದ್ದಾರೆ, ಯಾಕಂದರೆ ತುಂಬಾ ಸಪ್ಪಗಿದ್ದೀರಾ ಅದಕ್ಕೆ ಕೇಳಿದೆ ಅಂತ ಹೇಳ್ತಾರೆ. ಎಲ್ಲ ಚೆನ್ನಾಗಿದ್ದೀವಿ ಅಂತ ಸೀತಾ ಕೂಡ ಹೇಳ್ತಾರೆ. ಮತ್ತು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಂತ ಸೂರಿ ತಾತ ವಿಚಾರಿಸ್ತಾರೆ. ನಮ್ಮ ಮನೇಲಿ ನಾನು ಮತ್ತು ನನ್ನ ಮಗಳು ಅಂತ ಹೇಳೋಕೆ ಮುಂಚೆ ಅಲ್ಲಿ ಆಟಗಳು ಶುರುವಾಗುತ್ತೆ. ಜೋರಾಗಿ ಮ್ಯೂಸಿಕ್ ಆನ್ ಮಾಡಿರ್ತಾರೆ. ಸೊ ಏನು ಕೇಳಲ್ಲ ಸೂರಿ ತಾತನಿಗೆ. ಸೀತಾ, ಆಟ ಎಲ್ಲ ಶುರುವಾಯಿತು, ಮ್ಯೂಸಿಕ್ ಇದೆ, ನನಗೇನು ಕೇಳಿಸ್ತಾ ಇಲ್ಲ, ನೆಕ್ಸ್ಟ್ ಟೈಮ್ ಮಾತಾಡೋಣ ಅಂತೇಳಿ ತಾತ ಅಲ್ಲಿಂದ ಹೋಗ್ತಾರೆ. ಇತ್ತ ಆಟಗಳು ಶುರುವಾಗುತ್ತೆ. ಮೂಕಾಭಿನಯ, ಚೀಟಿಯಲ್ಲಿ ಏನು ಬಂದಿರುತ್ತೋ ಅದನ್ನು ಆ್ಯಕ್ಟಿಂಗ್ ಮಾಡಿ ತೋರಿಸ್ಬೇಕು. ಸೊ ಸೀತಾ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಸುತ್ತ ಚೇರ್ ಹಾಕ್ಕೊಂಡು ವರ್ಕರ್ಸ್ಗಳು ಬಾಲ್ ಪಾಸ್ ಮಾಡ್ತಾ ಇರ್ತಾರೆ. ಯಾರ ಕೈಲಿ ಬಾಲ್ ಇರುತ್ತೋ ಅವರು ಆ್ಯಕ್ಟಿಂಗ್ ಮಾಡಬೇಕು. ಸೊ ಹೀಗೆ ಬಾಲ್ ಪಾಸ್ ಆಗುವಾಗ ಅಶೋಕನ ಕೈಗೆ ಬಾಲ್ ಬಂದು ಸೇರುತ್ತೆ. ಸೊ ಅಶೋಕ್ ಕೂಡ ಚೀಟಿ ತೆಗಿತಾರೆ. ಅದರಲ್ಲಿ ಬಬ್ರುವಾಹನ ಅಂತ ಬರೆದಿರ್ತಾರೆ. ಸೊ ಆಗೋ ಈಗೋ ಆ್ಯಕ್ಟಿಂಗ್ ಮಾಡಿ ಬಬ್ರುವಾಹನನ ಕಂಡುಹಿಡಿತಾರೆ ವಿಶ್ವ. ಇತ್ತ ಪ್ರಿಯಾ ಕೂಡ ಆ್ಯಕ್ಟಿಂಗ್ ಮಾಡ್ತಾರೆ. ನಾಗವಲ್ಲಿ ಅನ್ನೋ ಚೀಟಿ ಬರುತ್ತೆ. ಸೊ ಅದನ್ನು ಪ್ರಿಯಾ ತುಂಬಾ ಸರ್ಕಸ್ ಮಾಡ್ತಿರ್ತಾರೆ. ಆಗ ಅಶೋಕ್ ಹೇಗೋ ಕಂಡುಹಿಡಿತಾರೆ. ಹೀಗೆ ಬಾಲ್ ಪಾಸ್ ಆಗಬೇಕಾದ್ರೆ ಸೀತಾ ಕೈಗೆ ಬಾಲ್ ಬಂದು ನಿಲ್ಲುತ್ತೆ. ಸೀತಾ ಕೂಡ ಅದೇ ರೀತಿ ಚೀಟಿ ಓಪನ್ ಮಾಡ್ತಾರೆ. ಅಲ್ಲಿ srirama Chandra ಎಂದು ಬರೆದಿರುತ್ತೆ. ಸೊ ಇದನ್ನು ನೋಡಿದ ಸೀತಾ ಬಂದು ಆ್ಯಕ್ಟಿಂಗ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಬಿಲ್ಲು ಬಾಣ ತೋರಿಸ್ತಾರೆ, ಯಾರಿಗೂ ಅರ್ಥ ಆಗಲ್ಲ. ರಾಜ ಅಂತ ಹೇಳ್ತಾರೆ, ಅರ್ಥನೂ ಆಗಲ್ಲ. ಸೊ ಆಗ ಏನು ಮಾಡ್ತಾರೆ ಸೀತಾ, ಟೈಮ್ ಆಗ್ತಾ ಇರುತ್ತೆ. ವರ್ಕರ್ಸ್ ಎಲ್ಲ ಟೈಮ್ ಆಯಿತು ಟೈಮ್ ಆಯಿತು ಅಂತ ಹೇಳ್ತಾ ಇರ್ತಾರೆ. ರಾಮ್ ಇನ್ನೂ ಟೈಮ್ ಇದೆ ಹೇಳಿ ಅಂದಾಗ ರಾಮನ ಕೈಯನ್ನು ಹಿಡ್ಕೊಂಡು ಬಂದು ಎಲ್ಲರ ಮುಂದೆ ನಿಲ್ಲಿಸ್ತಾಳೆ. ಆಗ ಭಾರ್ಗವಿ ರಾಮನ ಅಂತಾರೆ. ಆಗ ಸೀತಾ ಆಕಾಶ ತೋರಿಸ್ತಾಳೆ. ಹಾಗಾದರೆ srirama Chandra ಎಂದು ಭಾರ್ಗವಿ ಹೇಳ್ತಾಳೆ. ಹೀಗೆ ಭಾರ್ಗವಿಯ ಮೂಲಕನೇ ರಾಮನ ಹೆಸರನ್ನ ಹೇಳಿಸ್ತಾಳೆ ಸೀತಾ. ಸೂರಿ ತಾತ ಇದ್ದವರು, ಅಯ್ಯೋ ನೀನು ಹೇಳೋದು ನೋಡಿದ್ರೆ ಸೀತಾ ಸಮೇತ srirama Chandra ಅಂತ ಅನ್ಕೊಂಡೆ ಕಣಮ್ಮ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಆ್ಯಕ್ಟಿವಿಟೀಸ್ಗಳೆಲ್ಲ ಮುಗಿತಾ ಬರ್ತಾ ಇರುತ್ತೆ. ಸೊ ಆಗ ಭಾರ್ಗವಿ, ಮಾವ ಟೈಮ್ ಆಗುತ್ತೆ ನಾ ಹೋಗೋಣ ಅಂತ ಹೇಳ್ತಾರೆ. ಸೊ ಈಗ ಸೂರಿ ತಾತ, ಸೀತಾ ಸಮೇತ ಶ್ರೀರಾಮಚಂದ್ರ ನಾವು ಬರ್ತೀವಿ ಕಣೋ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡ ರಾಮ್ಗೂ ಕೂಡ ಖುಷಿಯಾಗುತ್ತೆ. ಆಗ ವರ್ಕರ್ಸ್ಗಳೆಲ್ಲ ಬಾಯ್ ಅಂತೇಳಿ ಅಲ್ಲಿಂದ ಕಳಿಸ್ಕೊಡ್ತಾರೆ. ಇತ್ತ ರಾಮ್ ಹೀಗೆ ಬಾಲ್ ಪಾಸ್ ಮಾಡುವಾಗ ರಾಮ್ ಕೈಲಿ ಬಾಲ್ ಬಂದು ನಿಲ್ಲುತ್ತೆ. ರಾಮ್ ಕೂಡ ಒಂದು ಚೀಟಿಯನ್ನು ತೆಗಿತಾರೆ. ಅದರಲ್ಲಿ ಕ್ಷಮೆಯ ದರಿತ್ರಿ ಅಂತ ಬರೆದಿರುತ್ತೆ. ಇದನ್ನು ನೋಡಿದ ರಾಮ್ ಆ್ಯಕ್ಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾರಿಗೂ ಕಂಡುಹಿಡಿಯೋಕ್ಕಾಗಲ್ಲ. ಆಗ ರಾಮ್ ಸೀತಾ ಮುಂದೆ ಬಂದು ಮಂಡಿಯೂರಿ ಕುಳಿತು ಕಿವಿಯ ಮೇಲೆ ಕೈ ಇಟ್ಟು, ಸೀತಾ, ನಾನು ಮಾಡಿದ್ದಕ್ಕೆ ತಪ್ಪಾಯಿತು ಅಂತ ಕ್ಷಮೆ ಕೇಳ್ತಾ ಇದ್ದೀನಿ. ನಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತಕ್ಕೆ ಇದಕ್ಕಿಂತ ಹೆಚ್ಚಾಗಿ ಕ್ಷಮೆ ಕೇಳೋದು ನನಗೆ ಗೊತ್ತಿಲ್ಲ, ನನ್ನನ್ನು ಕ್ಷಮಿಸ್ಬಿಡು ಸೀತಾ ಅಂತೇಳಿ ಆ್ಯಕ್ಟಿಂಗ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ನಾನು ರೂಲ್ಸ್ನ ಬ್ರೇಕ್ ಮಾಡ್ತಾ ಇದ್ದೀನಿ ಅಂತೇಳಿ ಮಾತಿನ ಮೂಲಕ ಆ್ಯಕ್ಟಿಂಗ್ ಮಾಡ್ತಾರೆ. ಮನುಷ್ಯ ಅಂದಮೇಲೆ ಎಲ್ಲರೂ ಕೂಡ ತಪ್ಪು ಮಾಡ್ತಾರೆ. ಆದರೆ ಆ ತಪ್ಪನ್ನು ಒಪ್ಕೊಂಡ್ಮೇಲೆ ಕ್ಷಮಿಸಬೇಕು. ಹಾಗೆ ಕ್ಷಮಿಸುವ ಗುಣ ಭೂಮಿ ತಾಯಿ ಹೋಲುವ ಒಂದು ಹೆಣ್ಣಿಗಿರುತ್ತೆ ಅಂತ ಹೇಳ್ತಾರೆ. ಆಗ ಸೀತಾ ಕ್ಷಮೆಯ ಧರಿತ್ರಿ ಅಂತ ಹೇಳ್ತಾರೆ. ಸೊ ಹಾಗೆ ಅಶೋಕ್, ನೋಡ್ರಪ್ಪ, ಆಟಗಳಲ್ಲಿ ಎರಡೂ ಟೀಮ್ಗಳು ಟೈ ಆಗಿದೆ. ಸೀತಾ ಮತ್ತು ರಾಮ್ ಇಬ್ಬರು ಕೂಡ ಪಟ ಮೇಲೆ ಇದ್ರೂ ಎರಡು ಕೂಡ ಒಂದಕ್ಕೊಂದು ಜಂಟಿಯಾಗಿದೆ. ಸೊ ಆಟ ಟೈ ಆಗಿದೆ ಅಂತ ಹೇಳ್ತಾರೆ. ಆಗ ಪ್ರಿಯಾ, ಈಗ ಮತ್ತೊಂದು ಆಟ ಆಡ್ಸೋಣ, ಆಗ ಟೈ ಆಗೋದು ನಿಲ್ಲಿಸುತ್ತೆ, ಒಬ್ರು ಗೆಲ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಅಶೋಕ್ ಒಂದು ಆಟವನ್ನು ಇಡ್ತಾರೆ. ಸೊ ಎರಡು ನಿಜ ಹೇಳಬೇಕು, ಒಂದು ಸುಳ್ಳು ಹೇಳಬೇಕು. ಯಾರು ಆ ಸುಳ್ಳನ್ನು ಕಂಡುಹಿಡಿತಾರೋ ಅವರು ವಿನ್ನರ್ ಅಂತ ಹೇಳ್ತಾರೆ. ಸೀತಾ ಇದೆಲ್ಲ ಬೇಡ ಅಂತಾರೆ. ಆದರೂ ಪರವಾಗಿಲ್ಲ ಆಟ ಆಡಿ ಅಂತೇಳಿ ಅಶೋಕ್ ಹೇಳ್ತಾರೆ. ಆಗ ಸೀತಾ ಮೂರು ವಿಷಯಗಳನ್ನ ಸತ್ಯನೇ ಹೇಳ್ತಾರೆ. ರಾಮ್ ಇದನ್ನು ಗೆಸ್ ಮಾಡಿ, ಸೀತಾ ಯಾವತ್ತೂ ಸುಳ್ಳು ಹೇಳಲ್ಲ, ಅವ್ರು ಹೇಳಿರೋ ಪ್ರತಿ ಮೂರು ವಿಷಯನೂ ಕೂಡ ಸತ್ಯ ಅಂತ ಹೇಳ್ತಾರೆ. ಇತ್ತ ರಾಮ್ನ ಟೀಮ್ ಗೆಲ್ಲುತ್ತೆ. ಹೀಗೆ ಎಲ್ಲರೂ ವಿಶ್ ಮಾಡಿ ಮನೆಗೆ ಹೋಗ್ತಾರೆ. ಅಶೋಕ್ ಕೂಡ ಆಟದಲ್ಲಿ ಯಾವುದೇ ಪ್ರೈಸ್ ಇಲ್ಲ, ಸೊ ನೀವು ತೊಗೊಂಡಿರೋ ಗಾಳಿಪಟನ ನಿಮ್ಮ ಮನೆಗೆ ತೊಗೊಂಡೋಗಿ ಸಂಕ್ರಾಂತಿ ನೆನಪಿಗೆ ಅಂತೇಳಿ ಕೊಟ್ಟು ಕಳಿಸ್ತಾರೆ. ಸೊ ಹೀಗೆ ತೊಗೊಂಡೋಗ್ಬೇಕಾದ್ರೆ ಸೀತಾ ಮರೆತು ರಾಮನ ಪಟವನ್ನು ಮನೆಗೆ ತಂದಿರ್ತಾರೆ. ಅತ್ತ ರಾಮ್ ಕೂಡ ಸೀತಾ ಪಟನ ಮನೆಗೆ ತೊಗೊಂಡೋಗ್ತಾರೆ. ಏನಿದು ಆಶ್ಚರ್ಯ, ಸೀತಾ ಹೆಸರಿನ ಗಾಳಿಪಟ ನನ್ನ ಕೈಲಿದೆ, ಸೊ ಹೀಗೇನೆ ಸೀತಾ ಕೂಡ ನನ್ನ ಕೈಗೆ ಒಂದಲ್ಲ ಒಂದಿನ ಸಿಗ್ತಾರೆ ಎಂದು ರಾಮ್ ಅನ್ಕೋತಾನೆ. ಇತ್ತ ಸೀತಾ ಪಟ ತಗೊಂಡು ಮನೆಗೆ ಬಂದಿರ್ತಾಳೆ. ಸಿಹಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾಳೆ. ಸಿಹಿ, ಏನು ಮಾಡ್ತಾ ಇದೀಯಾ? ನಾನು ಮಾಡಿದ ಕ್ರಾಫ್ಟ್ ಎಲ್ಲ ಸ್ಕೂಲಲ್ಲಿ ತೋರಿಸ್ತಾ ಏನಂದ್ರು? ಹೀಗೆ ಏನೇ ಮಾತಾಡೋರು ಸಿಹಿ ಮಾತಾಡಲ್ಲ. ನಾನು ನಿನ್ನ ಜೊತೆ ಮಾತಾಡಲ್ಲ ಸೀತಮ್ಮ ಅಂತ ಹೇಳ್ತಾಳೆ. ನಾನು ಸುಳ್ಳು ಹೇಳೋರ್ ಜೊತೆ ಮಾತಾಡಲ್ಲ ಅಂತ ಸಿಹಿ ಹೇಳ್ತಾಳೆ. ಹೌದಾ, ನಾನು ಸುಳ್ಳು ಹೇಳಿದ್ನ ಅಂತ ಸೀತಮ್ಮ ಕೇಳಿದಾಗ, ಹೌದು ನಾನು ಬರ್ತೀನಿ ಅಂದಿದ್ದಕ್ಕೆ ಬೇಡ ಅಂದೆ, ತುಂಬಾ ಕೆಲಸ ಇದೆ ಅಂತ ಹೇಳಿದೆ, ಆಫೀಸ್ಗೆ ಹೋಗ್ತೀನಿ ಅಂತ ಹಬ್ಬ ಮಾಡೋಕೆ ಹೋಗಿದ್ದೆ ಅಂತ ಹೇಳ್ತಾಳೆ. ನಾನು ಮಾತ್ರ ನನ್ನ ಫ್ರೆಂಡ್ ಜೊತೆ ಮಾತಾಡಬಾರ್ದು, ನೀನು ಮಾತ್ರ ಮಾತಾಡ್ತೀಯಾ? ನಾನು ಮಾತ್ರ ನನ್ನ ಫ್ರೆಂಡಿಗೆ ವಿಶ್ ಮಾಡಬಾರ್ದು, ನೀನು ಮಾತ್ರ ನನ್ನ ಫ್ರೆಂಡ್ ಜೊತೆ ಗಾಳಿಪಟ ಆಟ ಆಡ್ತೀಯಾ? ನಾನು ಸುಳ್ಳು ಹೇಳೋರ್ ಜೊತೆ ಮಾತಾಡಲ್ಲ ಅಂತೇಳಿ ಮುನ್ಸ್ಕೊಂಡು ಮಲ್ಕೋತಾಳೆ ಸಿಹಿ.
ಊಟಕ್ಕೂ ಕೂಡ ಬರಲ್ಲ. ಸೊ ಸೀತಾ ಕೂಡ ಹಾಗೆ ಮಲ್ಕೊತಾರೆ. ಮಾರನೇ ದಿನ ಸೀತಾ ಹೊರಗಡೆ ಹೋಗಿರ್ತಾರೆ ಹಾಲು ತರೋಕೆ. ಅಷ್ಟರಲ್ಲಿ ಸಿಹಿ ಮನೆಯೆಲ್ಲ ಹುಡುಕಿ ಸೀತಮ್ಮ ಎಲ್ಲೋ ಹೋಗಿದ್ದಾಳೆ ಅಂತ ಅಳ್ತಾ ಕೂತಿರ್ತಾಳೆ. ಇತ್ತ ಸೀತಾ ಮನೆಯೊಳಗೆ ಬಂದಾಗ ಸಿಹಿ ಓಡೋಗಿ ಸೀತಮ್ಮನ ತಬ್ಬಿಟ್ಕೊಂಡು, ಸೀತಮ್ಮ ಎಲ್ಲೋಗಿದೆ, ನಾನು ಬಿಟ್ಟು ಎಲ್ಲೂ ಹೋಗ್ಬೇಡ ಸೀತಮ್ಮ ಅಂತೇಳಿ ಅಳ್ತಾ ಇರ್ತಾಳೆ. ಸಿಹಿ, ನಾನು ನಿನ್ನನ್ನು ಬಿಟ್ಟು ಎಲ್ಲೋಗ್ಲಿ, ಹಾಲು ತರೋಕೆ ಹೋಗಿದೆ ಅಷ್ಟೇ ಅಂತ ಸೀತಮ್ಮ ಹೇಳ್ತಾರೆ. ರಾತ್ರಿ ಯಾರೋ ನನ್ನನ್ನು ಮಾತಾಡಿಸ್ಲಿಲ್ಲ, ಗುಡ್ ನೈಟ್ ಕೂಡ ಹೇಳಲಿಲ್ಲ ಅಂತೇಳಿ ಹೇಳ್ತಾರೆ. ಸಾರಿ ಸೀತಮ್ಮ, ಇನ್ನೊಂದ್ಸಲ ಹೀಗೆಲ್ಲ ಮಾಡಲ್ಲ ಅಂತ ಹೇಳ್ತಾಳೆ ಸಿಹಿ. ಸೊ ಓಕೆ, ಈಗ ನಾವು ಔಟಿಂಗ್ ಹೋಗೋಣ ಅಂತ ಹೇಳ್ತಾಳೆ ಸೀತಾ. ಹೌದಾ, ಹಾಗಾದ್ರೆ ಸ್ಕೂಲ್ ಅಂದಾಗ ಸ್ಕೂಲಿಗೆ ಮತ್ತು ಆಫೀಸ್ಗೆ ಇವತ್ತು ರಜೆ, ಇಬ್ಬರು ಸೇರಿ ಹೊರಗಡೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿರ್ತಾಳೆ. ನಾನು ತಾನೇ ಸಿಹಿ ಪುಟ ನಿನಗೆ ಬೇಜಾರು ಮಾಡಿದ್ದು, ನಾನೇ ನಿನ್ನನ್ನು ಖುಷಿಪಡಿಸ್ಬೇಕು, ಸೊ ಹೊರಗಡೆ ಹೋಗೋಣ ಅಂತೇಳಿ ಸೀತಾ ಸಿಹಿನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಇತ್ತ ಸುಲೋಚನಾ ಮನೆಗೆ ಬಂದಿರ್ತಾರೆ. ಆಗ ಸೀತಾಳ ಮನೆಯ ಜಪ್ತಿಯ ನೋಟಿಸ್ ಬಂದಿರುತ್ತೆ. ಇದನ್ನು ನೋಡಿದ ಸುಲೋಚನಾ ತುಂಬಾ ಕೋಪವಾಗಿ, ಈ ಹುಡುಗಿಗೆ ಬುದ್ಧಿ ಇಲ್ವಾ, ಅಜ್ಜಿ ತಾತ ನೀವು ಅವಳಿಗೆ ಸಪೋರ್ಟ್ ಮಾಡ್ತೀರಾ ಅಂತೇಳಿ ನೋಟಿಸನ್ನು ತಗೊಂಡು ಆಫೀಸ್ಗೆ ಹೋಗಿರ್ತಾಳೆ. ಹೀಗೆ ಹೋದಾಗ ರಾಮ್ ತನ್ನ ಚೇಂಬರ್ಗೆ ಅವರನ್ನ ಕರ್ಸ್ಕೊತಾರೆ. ಆಗ ಸುಲೋಚನಾ, ನೋಡಪ್ಪ, ಸೀತಾ ತುಂಬ ಕಷ್ಟದಲ್ಲಿದ್ದಾಳೆ, ನೀನು ಕೂಡ ಅವಳು ಕೂಡ ತುಂಬಾ ಫ್ರೆಂಡ್, ಹೀಗಿರುವಾಗ ಫ್ರೆಂಡು ಕಷ್ಟದಲ್ಲಿರಬೇಕಾದ್ರೆ ಸಹಾಯ ಮಾಡೋದು ಮನುಷ್ಯತ್ವ ಅಲ್ವಾ ಅಂತೇಳಿ ಏನೇನೋ ಹೇಳಿ ಸುಲೋಚನಾ ಹಾಗೂ ಸೀತಾಳ ಅಣ್ಣ ಇಬ್ಬರು ಕೂಡ ರಾಮನ ಬಳಿ ನಮ್ಮ ಕಷ್ಟಕ್ಕೆ ಸಹಾಯ ಮಾಡಿ ಅಂತ ಕೇಳ್ತಾರೆ. ಆಗ ರಾಮ್ ಕೂಡ ಸೀತಾಗೆ ಸಹಾಯ ಆಗೋದಾದರೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಸುಲೋಚನಾ 4 ಲಕ್ಷ ಸಾಲ ಇದೆ ಅಂತ ಹೇಳ್ತಾಳೆ. ಓಕೆ, ತೀರಿಸ್ತೀನಿ ಅಂತ ರಾಮ್ ಕೂಡ ಒಪ್ಕೊತಾರೆ. ಇದನ್ನು ಮುಗಿಸ್ಕೊಂಡು ಬರಬೇಕಾದ್ರೆ ಭಾರ್ಗವಿ ಅವ್ರಿಗೆ ಡಿಕ್ಕಿ ಹೊಡಿತಾರೆ. ಆಗ ಭಾರ್ಗವಿಗೆ ಸುಲೋಚನಾ, ನಾವೆಷ್ಟು ಈ ಆಫೀಸ್ಗೆ ಬೇಕಾದವರು ಗೊತ್ತಾ, ಹೀಗೆ ರಾಮ್ ನನ್ನ ನಾದ್ನಿ ಸೀತಾ ಮಾಡಿರೋ ಸಾಲ ಎಲ್ಲ ತೀರಿಸ್ತೀನಿ ಅಂತ ಹೇಳಿದ್ದಾರೆ ಅಂತ ಎಲ್ಲ ಬಾಯ್ ಬಿಟ್ಬಿಡ್ತಾರೆ. ಆಗ ಭಾರ್ಗವಿಗೆ ರಾಮ್ ಮಾಡೋ ಸಹಾಯ ಎಲ್ಲ ಗೊತ್ತಾಗುತ್ತೆ. ಇತ್ತ ಭಾರ್ಗವಿ ಚರಂಡಿಯನ್ನು ಚೇಂಬರ್ಗೆ ಕರ್ಸ್ಕೊತಾರೆ. ಹೀಗೆ ರಾಮ್, ಅಶೋಕ್, ಚರಂಡಿ, ಭಾರ್ಗವಿ, ವಿಶ್ವ ಎಲ್ಲರೂ ಚೇಂಬರಲ್ಲಿ ಕೂತಿರ್ತಾರೆ. ಆಗ ಚರಂಡಿ, ಸರ್ ಸತ್ಯ ಹೇಳು ಅಂತ ಹೇಳಿದ್ರಲ್ಲ, ಆಫೀಸ್ನಲ್ಲಿ ಫ್ರಾಡ್ ಮಾಡಿದ್ದು ಯಾರು ಅಂತ ಕೇಳ್ತಿರಲ್ಲ, ಆ ಸಮಯ ಬಂದೇ ಬಿಟ್ಟಿದೆ. ಆಫೀಸ್ನಲ್ಲಿ ಫ್ರಾಡ್ ಮಾಡ್ತಾಯಿದ್ದು ಮತ್ತಾರೂ ಅಲ್ಲ, ಅದು ಅಶೋಕ್ ಸರ್ ಅಂತ ಹೇಳ್ಬಿಡ್ತಾನೆ. ಇದಕ್ಕೆ ರಾಮ್ ತುಂಬಾ ಶಾಕ್ ಆಗ್ತಾನೆ. ಹೌದು ಸರ್, ರಾಮ್ ಅಶೋಕ್ ಸರ್ನ ನಂಬೇಡಿ, ನಂಬಿದರೆ ನಿಮ್ಮನ್ನು ಮುಳುಗಿಸ್ಬಿಡ್ತಾರೆ ಅಂತ ಹೇಳ್ತಾನೆ. ಈ ಮಾತಿಗೆ ಉಲ್ಟಾ ಹೊಡೆದ ಭಾರ್ಗವಿ ಚರಂಡಿಗೆ, ನೀನು ಆಫೀಸಿಂದ ಹೊರಗಡೆ ಹೋಗು, ಯಾಕಂದರೆ ಅಶೋಕ್ ನಮ್ಮ ಮನೆ ಮಗ, ಅವನ ಮೇಲೆ ಈ ರೀತಿ ಅಪಾದನೆ ಮಾಡ್ತಾ ಇದೀಯಾ, ಅಪ್ಪು ಇವನ್ನ ಆಫೀಸಿಂದ ಹೊರಗಡೆ ಹಾಕು, ಟರ್ಮಿನೇಟ್ ಮಾಡು ಅಂತೇಳಿ ಭಾರ್ಗವಿ ಅವರನ್ನು ಕೆಲಸದಿಂದ ತೆಗಿಸ್ತಾರೆ. ಚರಂಡಿ ಕೂಡ ಶಾಕ್ ಆಗ್ತಾನೆ. ಹೊರಗಡೆ ಬಂದು ಭಾರ್ಗವಿ ಮೇಡಮ್ಗೆ, ಮೇಡಮ್ ನೀವು ಹೇಳ್ದಾಗೆ ಮಾಡಿದೆ, ಬಟ್ ಇದು ಆಫೀಸಿಂದ ಹೊರಗಡೆ ಹಾಕೋಕೆ ಮಾತು ನೀವು ನನಗೆ ಹೇಳಿರಲಿಲ್ಲ, ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಸೆಕ್ಯೂರಿಟಿನ ಕರೆದು ಇನ್ನು ಆಫೀಸ್ ಅಕ್ಕಪಕ್ಕನೂ ಇವನು ಬರಬಾರ್ದು, ಹಾಗೆ ಇವನನ್ನು ಹೊರಗಡೆ ಹಾಕಿ ಅಂತೇಳಿ ಚರಂಡಿಗೆ ಉಲ್ಟಾ ಹೊಡಿತಾಳೆ. ಇತ್ತ ರಾಮಾಗೆ ಅಶೋಕ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ.
ಚರಂಡಿ ಕೊನೆಗೂ ಏನು ಹೇಳಲೇ ಇಲ್ವಲ್ಲ, ಎಲ್ಲ ಹೀಗೆ ಉಲ್ಟಾ ಮಾಡಿದ್ನಲ್ಲ ಅಂತೇಳಿ ರಾಮ್ ತುಂಬ ಬೇಜಾರು ಮಾಡ್ಕೊಂಡಿರ್ತಾನೆ. ಅಶೋಕ್ ಕೂಡ ರಾಮ್ ನನ್ನ ಮೇಲೆ ಏನಾದರೂ ಅನುಮಾನ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ರಾಮ್, ಹಾಗೆಲ್ಲ ಹೇಳಿದರೆ ನಿನಗೆ ಕೆನ್ನೆಗೆ ಹಾಕ್ತೀನಿ, ನೀನು ನನ್ನ ಅಣ್ಣ ಇದ್ದಾಗೆ ಅಂತ ಹೇಳ್ತಾರೆ. ಭಾರ್ಗವಿ ಕೂಡ ಅಶೋಕ್ ಬೇಜಾರು ಮಾಡ್ಕೋಬೇಡ ಕಣಪ್ಪ, ಹೀಗೆಲ್ಲ ಆಯಿತು ಅಂತೇಳಿ ಸಮಾಧಾನ ಮಾಡಿ ಅಲ್ಲಿಂದ ಹೋಗ್ತಾರೆ. ಭಾರ್ಗವಿ ತಾನು ಮಾಡಿದ ಪ್ಲ್ಯಾನ್ ಸಕ್ಸಸ್ ಆಗಲಿಲ್ವಲ್ಲ, ಇಷ್ಟೆಲ್ಲ ಆದರೂ ರಾಮ್ ಅಶೋಕ್ ಮೇಲೆ ಅನುಮಾನ ಪಡಲಿಲ್ವಲ್ಲ ಅಂತೇಳಿ ಕೋಪದಿಂದ ಮನೆಗೆ ಹೋಗ್ತಾರೆ. ಇಲ್ಲಿ ಸೀತಾ ಸಿಹಿನ ಹೊರಗಡೆ ಕರ್ಕೊಂಡೋಗಿ ತುಂಬ ಗೇಮ್ಸ್ಗಳನ್ನ ಆಡಿಸ್ತಾ ಇರ್ತಾಳೆ. ಆಗ ಸಿಹಿ ಪುಟ್ಟ ತುಂಬಾ ಖುಷಿಯಾಗಿದ್ದೀನಿ, I am so happy ಅಂತೇಳಿ ತುಂಬಾ ಖುಷಿಯಿಂದ ಆಟ ಆಡ್ತಿರ್ತಾರೆ. ಹೇಗೋ ರಾಮ್ನಿಂದ ಸಿಹಿ ಇದನ್ನೆಲ್ಲ ನೋಡಿ ಮರ್ತರೆ ಸಾಕು, ರಾಮನ್ನ ಮರ್ತರೆ ಸಾಕು ಅಂತ ಸೀತಾ ಯೋಚನೆ ಮಾಡ್ತಿರ್ತಾಳೆ. ಆದರೆ ಸಿಹಿ ಮಾತ್ರ ಸೀತಮ್ಮನ ಹತ್ರ ಬಂದು, ಸೀತಮ್ಮ ಎಲ್ಲ ಓಕೆ, ಆದರೆ ನನ್ನ ಫ್ರೆಂಡ್ ಇರಬೇಕಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಸೀತಾ, ನಾನೇನೇ ಮಾಡಿದ್ರು ನಿನಗೆಲ್ಲ ಕಡಿಮೆನೇ ಅಲ್ವಾ, ನಿನ್ನ ಫ್ರೆಂಡೇ ನಿನಗೆ ಮುಖ್ಯ ಅಂತೇಳಿ ಬೈತಾರೆ. ಹಾಗಲ್ಲ ಸೀತಮ್ಮ, ನಾನು ನನ್ನ ಫ್ರೆಂಡನ್ನ ತುಂಬ ಮಿಸ್ ಮಾಡ್ತಾಯಿದ್ದೀನಿ, I miss you friend ಅಂತ ಜೋರಾಗಿ ಕೂಗ್ತಾಳೆ. ಹಾಗೆ ಸಿಹಿ ಮನೆಗೆ ಬಂದು ರಾಮ್ ಕೊಟ್ಟಿರುವಂತಹ ಚೀಟಿಯನ್ನು ಓದ್ತಾ ಇರ್ತಾಳೆ. ಸೀತಾ ಸಿಹಿ ಊಟಕ್ಕೆ ಬಾ ಅಂದಾಗ ಸಿಹಿ, ಸೀತಮ್ಮ ಈ ಲೆಟರ್ನಲ್ಲಿ SORRY ಅಂತ ಬರೆದಿದೆ, ಮುಂದೆ ಏನು ಬರೆದಿದೆಯೋ ನನಗೆ ಅರ್ಥ ಆಗ್ತಿಲ್ಲ. ಸಾರಿ ಕೇಳೋದು ನನ್ನ ಫ್ರೆಂಡೇ ಅಲ್ವಾ, ಹಾಗಿದ್ರೆ ನನ್ನ ಫ್ರೆಂಡ್ ಸಾರಿ ಕೇಳಿದಾರ ಸೀತಮ್ಮ, ಹಾಗಿದ್ರೆ ನೀನೇನಂದೆ, ಕ್ಷಮಿಸಿದ್ಯಾ ನನ್ನ ಫ್ರೆಂಡನ್ನು ಅಂತ ಕೇಳ್ತಾಳೆ. ಸೀತಮ್ಮ ನಿನಗೆ ಕೊಬ್ಬು ಸೀತಮ್ಮ, ನನಗೆ ಯಾರಾದರೂ ಫ್ರೆಂಡ್ ಬಂದು ಸಾರಿ ಕೇಳಿದಾಗ ನೀನು ಅವ್ರನ್ನ ಮಾತಾಡಿಸ್ಬೇಕು, ಇಲ್ಲಾಂದರೆ ಕೊಬ್ಬು ಅಂತ ಹೇಳಿದೆ, ಆದರೆ ನೀನೇ ಹೀಗೆ ಮಾಡಿದ್ಯಲ್ಲ ಸೀತಮ್ಮ ಅಂತ ಹೇಳ್ತಾಳೆ. ಆಗ ಸೀತಾ ಅದನ್ನೆಲ್ಲ ಹೇಳೋಷ್ಟೊಳಗೆ ಸಿಹಿ ಬೇಜಾರು ಮಾಡಿಕೊಂಡು ಸರಿ ಬಿಡು, ಆಯಿತು ಬಿಡು ಅಂತೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಸೀತಾಗೆ ತಾನು ಮಾಡ್ತಾ ಇರೋದು ತಪ್ಪು ಅನ್ನೋ ಭಾವನೆ ಬರುತ್ತೆ. ಹಾಗಿದ್ರೆ ನಾನು ರಾಮನ್ನ ಮಾತಾಡಿಸ್ಬೇಕಾ ಅಂತೇಳಿ ರಾಮ್ ಜೊತೆ ಇದ್ದ ಕ್ಷಣಗಳನ್ನೆಲ್ಲ ನೆನಪಿಸ್ಕೊತಾಳೆ. ಹಾಗಿದ್ರೆ ರಾಮ್ ಹಾಗೂ ಸೀತಾ ಈ ವಾರದಲ್ಲಿ ಒಂದಾಗಲಿಲ್ಲ. ರಾಮ್ ತನ್ನ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸೋಕೆ ಹೋಗಿದ್ರೆ ಅದು ಕೂಡ ವ್ಯರ್ಥವಾಯಿತು. ಹಾಗಿದ್ರೆ ಸಿಹಿ ಮಾತನ್ನು ಕೇಳಿ ಸೀತಾ ಬದಲಾಗ್ತಾಳ, ಮತ್ತೆ ಸೀತಾರಾಮ ಒಂದಾಗ್ತಾರಾ? ಇದನ್ನೆಲ್ಲ ಮುಂದಿನ ವಾರದಲ್ಲಿ ಕಾದು ನೋಡಬೇಕು. ಇದಾಗಿತ್ತು ಸೀತಾರಾಮ ಧಾರಾವಾಹಿಯ ಈ ವಾರದ ಸಂಪೂರ್ಣ ಸಂಚಿಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಂಪೂರ್ಣ ವಾರದ ಸಂಚಿಕೆಯನ್ನು ಹೇಳುವ ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮದೊಂದು ಸಪೋರ್ಟ್ ಇರಲಿ. Thank you.